ಲತಾಕ್ ಅವರು ನನ್ನ ಕ್ಷೇತ್ರಕ್ಕೆ ನಾವು ಬರಲೇಬೇಕು, ಸಂಕ್ರಾಂತಿ ಹಬ್ಬ ನಾವು ಆಚರಿಸ್ತಾವೆ, ಎಲ್ಲ ಊಟದ ವ್ಯವಸ್ಥೆ ಮಾಡಿದ್ದೀವಿ, ತಾವು ಬಂದು ಇಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕಂತ ಮನೆಯ ಶಾಸಕಿ ಆದಂಥ ಲತಾಕ್ ಅವರು ನನಗೆ ಆಹ್ವಾನ ಕೊಟ್ಟಿದ್ದು.
ನಮ್ದು
ಬಂದು ಇವತ್ತು ತುಂಬ ಖುಷಿ ಐತೆ. ಇವತ್ತಿಂದ ಇಲ್ಲ, ಮಲ್ಲಿಕಣ್ಣವರು ಭಾಳ ಜನ ಹೇಳ್ತಾ ಇದ್ರು, ಇಲ್ಲ ಅವ್ರು ಎಮ್ ಎಲ್ ಎ ಆಗೋದು ಮುಂಚೆಯಿಂದನೂ ಎಂಟು ವರ್ಷದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡು ಬರ್ತಾ ಇರೋದು. ಹಾಗಾಗಿ ನಮಗೂ ಎಲ್ಲ ಆಶ್ಚರ್ಯ ಆಗ್ತಾ ಇತ್ತು, ಹೆಂಗಪ್ಪ ಇಂಡಿಪೆಂಡೆಂಟ್ ಗೆಲ್ಲಕ್ಕೆ ಸಾಧ್ಯ ಅಂತ. ಈಗ ನೋಡಿದ್ರೆ ಇಂಥದ್ದೆಲ್ಲ ಕಾರ್ಯಕ್ರಮ ಮಾಡಿದ್ರೆ ಉದಾಹರಣೆ ಇದು, ಜನ ಕೈ ಬಿಡಲ್ಲ ಅಂತ ಹೇಳ್ಬಿಟ್ಟು ಇದೇ ಮಲ್ಲಿ ಲತಾಕ್ಕನ್ಗೆ ಒಂದು ಉದಾಹರಣೆ, ಅವ್ರಿಗೆಲ್ಲ ಗೆಲ್ಲಕ್ಕೆ ಸಾಧ್ಯತೆ ಆಯ್ತು ಅಂತ ಹೇಳಿ ಇನ್ನೊಂದು ಬಾರಿ ಸಂಕ್ರಾಂತಿ ಹಬ್ಬದ ಶುಭಾಶಯನ ಕೋರಿ ರಾಜ್ಯಕ್ಕೆ ಒಳ್ಳೇದಾಗ್ಲಿ, ಇದು ಹೊಸ ವರ್ಷ, ಎಲ್ಲರಿಗೂ ಒಳ್ಳೇದಾಗ್ಲಿ.
ಸರ್ ಈಗ ಸರ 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 ಸರ
ಸರ್ ಒಂದ್ ನಿಮಿಷ, ಯಾವ ಪಟ್ಟ ಈಗ ಆಯ್ತಿಲ್ರಿ ಎಲ್ರಿ ಇದೆ. ಈಗ ನವೆಂಬರ್ ಆಯ್ತು, ಡಿಸೆಂಬರ್ ಆಯ್ತು, ಸಂಕ್ರಾಂತಿ ಮುಗೀತಾನೆ ಇವತ್ತು, ಇವತ್ತಾನೆ ಇವತ್ತಾನೆ ಸಂಕ್ರಾಂತಿ ಹಬ್ಬ ಆಯ್ತಾನೆ, ಅದು ಆಯ್ತು.
ಸರ
ಫೋನ್ ಅಣ್ಣ.
ಯಾವುದಿಲ್ಲ. ಈಗ ಇಪ್ಪತ್ತೆಂಟವರೆಗೂ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಮೊನ್ನೆ ಸಿದ್ದರಾಮಯ್ಯ ಅವರೇ ಆ ಕುರ್ಚಿಯಲ್ಲಿ ಕೂತಾರೆ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ಇವತ್ತು ಸಿದ್ದರಾಮಯ್ಯಗೆ ಬದಲಾವಣೆ ಮಾಡ್ಬೇಕಂದ್ರೆ ಯಾರಿಂದನೂ ಸಾಧ್ಯ ಇಲ್ಲ, ಹೈಕಮಾಂಡಿಂದ ಮಾತ್ರ ಸಾಧ್ಯ ಸಿದ್ದರಾಮಯ್ಯನ ಬದಲಾವಣೆ ಮಾಡ ಮಾಡ್ಬೇಕಾದ್ರೆ.
ಮೀಡಿಯಾದವ್ರು
ಈಗ ಹೈಕಮಾಂಡ್ ಏನ್ ನಿರ್ಧಾರ ತಗೊಂಡ್ರೆ ಅದಕ್ಕೆಲ್ಲ ನಾವು ಬದ್ಧಾಗಿ.
ಅಂದ್ರೆ ಮೊನ್ನೆ ಪ್ರತ್ಯೇಕವಾಗಿ C M D C M ಅವ್ರನ್ನ ಮಾತಾಡ್ಸಿದ್ದೇನು ಸರ್?
ಈಗ ಅದು ಸಹಜ. ಈಗ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಮೊನ್ನೆ ಚಿನ್ನ ಇದಕ್ಕೆ ಮೈಸೂರು ಬಂದಿದ್ರು. ಮೈಸೂರಿಂದ ತಮಿಳ್ನಾಡು ಯಾವುದೋ ಆ್ಯನ್ಯುವಲ್ ಡೇ ಕಾರ್ಯಕ್ರಮ, ಮೈಸೂರು ಇದು ತಮಿಳ್ನಾಡಿಗೆ ಹೋಗೋ ಕಾರಣಕ್ಕೆ ಅಲ್ಲಿಂದ ಹೆಲಿಕಾಪ್ಟರ್ ಮುಖಾಂತರ ಹೋಗಿದ್ರು. ಅಲ್ಲಿ ಬರುವಾಗ ರಿಸೀವ್ ಮಾಡ್ಕೊಳ್ಳೋದು ಸಹಜ. ಅದು ಅವ್ರ ಪಕ್ಷದ ಅಧ್ಯಕ್ಷ ಇದ್ದಾರೆ, ಇವ್ರು ರಾಜ್ಯದ ಮುಖ್ಯಮಂತ್ರಿ.